ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಮಾಡಿದರು. ಸರ್ವರಿಗೂ ಸ್ವಾಗತ ಕೋರಿ ಮಾಲಾರ್ಪಣೆ ಮಾಡಲಾಯಿತು. ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಎನ್ನುತ್ತಾ ರಕ್ಷಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಸಂಭ್ರಮದ ಒಂದು ಸಂತೋಷದ ಸುದ್ದಿನ ಮತ್ತು ಎಲ್ಲರಿಗೂ ಬುದ್ಧ ಬಸವ ಅಂಬೇಡ್ಕರ್ ನಮನಗಳು. ಬುದ್ಧನಿಗೆ ಮುಗುಳ್ನಗೆ ಅಲಂಕಾರ, ಬಸವನಿಗೆ ಸಮಾನತೆಯ ಅಲಂಕಾರ. ಅಂಬೇಡ್ಕರ್ ನನ್ನ ಜನ ಶಿಕ್ಷಣ ಪಡೆದು ವಿದ್ಯಾವಂತರಾಗುವುದೇ ಶ್ರೇಷ್ಠ ಅಲಂಕಾರ. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಶ್ರೀ ಶರಣಬಸವ ದೇವರು ಮಹಾಸ್ವಾಮಿಗಳು ಬಸವ ಬೆಳವಿ ಹಾಗೂ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಬೆಳಗಾವಿ ಜಿಲ್ಲೆ ಉಸ್ತುವಾರಿ ಸಚಿವರು ಮತ್ತು ಶ್ರೀ ಶಂಭು ಕಲ್ಲೋಳಿಕರ್, ನಿವೃತ್ತ ಐಎಎಸ್ ಅಧಿಕಾರಿಗಳು, ಶ್ರೀ ಪೃಥ್ವಿ ಕತ್ತಿ ಉದ್ಯಮಿದಾರರು, ಶ್ರೀ ಸುರೇಶ್ ತಳವಾರ್ ದಲಿತ ಮುಖಂಡರು, ಕಿರಣ್ ಶಿವರುದ್ರ ಕಲ್ಲೋಳಿಕರ್, ಮಲ್ಲಿಕಾರ್ಜುನ್ ರಾಶಿಂಗೆ ಗೌರವಾಧ್ಯಕ್ಷರು ಕರ್ನಾಟಕ ರಾಜ್ಯ, ಶ್ರೀ ಪ್ರಕಾಶ್ ಮೈಲಾಕಿ ಅಧ್ಯಕ್ಷರು ವಿಶ್ವಮಾನವ ಅಧಿಕಾರಿ ಪರಿಷತ್ ಬೆಳಗಾವಿ, ಶ್ರೀಕಾಂತ್ ತಳವಾರ್, ಶ್ರೀ ಕರೆಪ್ಪ ಗುಡೆನವರ್, ಶ್ರೀ ವಿಠಲ್ ಮಾದರ್, ಶ್ರೀ ಶಿವಾನಂದ್ ಮರಿನಾಯಕ್, ನ್ಯಾಯವಾದಿಗಳು ರಾಜೇಂದ್ರ ಮುಸಿ, ನ್ಯಾಯವಾದಿಗಳು ಶ್ರೀ ಉದಯ್ ಹುಕ್ಕೇರಿ, ದಲಿತ ಮುಖಂಡರು ಶ್ರೀ ವಿಠಲ್ ಪಾಟೀಲ್, ಶ್ರೀಮತಿ ಸವಿತಾ ಅಸೂದೆ, ಶ್ರೀಮತಿ ಲತಾ ತಳವಾರ್, ರಕ್ಷಿ ಗ್ರಾಮದ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕ ಮಂಡಳ ಹಾಗೂ ಮಾತೃ ಶ್ರೀ ರಮಾಬಾಯಿ ಅಂಬೇಡ್ಕರ್ ಮಹಿಳಾ ಮಂಡಳದ ಪರವಾಗಿ ಸ್ವಾಗತ ಕೋರಿದರು ಹಾಗೂ ರಕ್ಷಿ ಗ್ರಾಮದ ಸಮಸ್ತ ನಾಗರಿಕರು ಹಾಗೂ ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. Bureau report Gangadhar Shiragavi, G S five T V Kannada News, Hukkeri.
विश्वरत्न परमपूज्य डॉक्टर बाबासाहेब आंबेडकरांचा, विश्वरत्न परमपूज्य डॉक्टर बाबासाहेब आंबेडकरांचा, महाकारुणी गौतम बुद्धांचा, महाकारुणी गौतम बुद्धांचा. बोलो रे बोलो, बोलो रे बोलो. अरे आवाज दो, अरे आवाज दो, अरे.
ಇವತ್ತು ಹುಕ್ಕೇರಿ ತಾಲೂಕು ರಕ್ಷಿ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಪ್ರತಿಷ್ಠಾ ಪ್ರತಿಷ್ಠಾನ ಮಾಡಲಾಯಿತು. ಈ ಕಾರ್ಯಕ್ರಮ ನಮಗೆ ಬಹಳ ಸಂತೋಷ ಮತ್ತು ಹೆಮ್ಮೆಯ ವಿಷಯ. ಇವಾಗ ಬಾಬಾ ಸಾಹೇಬರು ಈ ದೇಶಕ್ಕೆ ಎಷ್ಟು ಪ್ರಶಸ್ತ ಅಂತ ನಮ್ಗೆಲ್ಲರಿಗೂ ಗೊತ್ತೈತಿ. ಈ ದೇಶ ಇವತ್ತು ಒಂದು ಬೃಹತ್ ರಾಷ್ಟ್ರವಾಗಿ ಈ ವಿಶ್ವದಲ್ಲೇ ಒಂದು ಡೆಮಾಕ್ರಸಿ, ಮದರ್ ಆಫ್ ಡೆಮಾಕ್ರಸಿ ಏನಂತೀವಿ, ಅದು ಆಗಾಕ ಸಾಧ್ಯ ಯಾಕಂತ ಅಂದ್ರೆ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ ಮತ್ತು ಸಂವಿಧಾನದ ಕೀಳೆ ಏನಿವಾಗೆಲ್ಲ ನಾವು ಕಾರ್ಯ ಮಾಡ್ತಾ ಇದೀವಿ, ಅದು ನಮ್ಗೆ ನೆನಪು, ಪ್ರತಿಯೊಬ್ಬ ಪ್ರಜೆಗೂ ನೆನಪು ತರುವಂತ ಒಂದು ಇದು ಈ ಕಾರ್ಯಕ್ರಮಗಳು. ಯಾಕಂದ್ರೆ ನಾವು ಇವತ್ತು ಈ ಭಾರತದ ಪ್ರತಿಯೊಬ್ಬ ಪ್ರಜೆಗೆ ಒಂದು ಸ್ವಾತಂತ್ರ್ಯ ಸಿಕ್ಕೈತಿ ಮತ್ತು ಒಬ್ರು ಒಬ್ಬ ಲವ್ ಸ್ಟೇಟಸ್ನಿಂದ ಈ ದೇಶದ ಪ್ರಧಾನಿ ಆಗಾಕ ಯಾವ್ದಾದ್ರು ಒಂದು ಅವಕಾಶ ಐತಿ ಅಂತಂದ್ರೆ ಬಾಬಾ ಸಾಹೇಬ್ರ ಕೊಟ್ಟಂತ ಈ ಸಂವಿಧಾನದಾಗ ಐತಿ.
ಶಾಂತಿಯಲ್ಲಿ ಏಕತೆಯನ್ನು ಮೆರೆದಿರುವಂತಹ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರೆ ಅದು ಭಾರತ. ಭಾರತದಲ್ಲಿ ಹಲವು ತರದ ಜಾತಿಗಳಿದ್ದಾವೆ, ಹಲವು ತರದ ಭಾಷೆಗಳಿದೆ, ಹಲವು ತರದ ಸಂಸ್ಕೃತಿ ಇದೆ. ಇವೆಲ್ಲ ವಿಭಿನ್ನವಾದಂಥ ಭಾಷೆ, ವಿಭಿನ್ನವಾದಂಥ ಸಂಸ್ಕೃತಿ, ವಿಭಿನ್ನವಾದಂಥ ಪರಂಪರೆಗೆ ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಒಂದು ಶ್ರೇಷ್ಠ ಗ್ರಂಥ ಯಾವುದಾದ್ರೂ ಇದ್ರೆ ಅದು ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಬಹುಶಃ ಅದು ಪ್ರತಿಯೊಬ್ಬ ಮಾನವನ ಆತ್ಮಗೌರವವನ್ನು ಹೆಚ್ಚಿಸುವುದರ ಮೂಲಕ ಒಬ್ಬ ಸಾಮಾನ್ಯ ಮನುಷ್ಯನು ಕೂಡ ತನ್ನ ಸಾಧನೆಯಿಂದ ದೇಶದ ಅತ್ಯುನ್ನತ ಸ್ಥಾನಕ್ಕೆ ಹೋಗಬಲ್ಲ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನು ತುಂಬುವಂತ ಆ ಶ್ರೇಷ್ಠವಾದ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶದಲ್ಲಿ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಸಂವಿಧಾನ ಅಂತ ನಾವು ಹೇಳಬೇಕಾಗ್ತದೆ.